ಅಧ್ಯಕ್ಷರೇ, ಒಂದೇ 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 ಒಂದು ನಿಮಿಷ, ಅವ್ರಿಗಿಂತ ಮೊದಲು ಒಂದೇ ನಿಮಿಷ.
ಎಲ್ಲ ಸಹಕಾರ ಕೊಡಿ. ಬೇರೆ ಇಬ್ರು ಮಾತಾಡ್ಲಿಕ್ಕೆ ಅದಕ್ಕೆ ಮತ್ತೆ ವ್ಯವಸ್ಥೆ ಮಾಡ್ತಾರೆ. ಬೇಡ, ಎಂತ ಇಲ್ಲ,
ಇರಿಗೇಷನ್ DCM ಬಂದಾರ್ರಿ.
ಸಭಾಧ್ಯಕ್ಷರೇ, ನಾವು ಐದೈದು ನಿಮಿಷ ಅಷ್ಟೇ ಮಾತಾಡೋದು, ನಮಗೆ
ಕೃಷ್ಣಾ ನದಿ ನೀರೇ ಇಲ್ಲ,
ಆಯ್ತು ಕೊಡ್ತೇನೆ.
ಕೊಡಿ,
ಯತ್ನಾಳ್ ಮಾತಾಡೋಕೆ ಕೊಡ್ತೇನೆ, ಮಾತಾಡಿ.
ನೀರೇ ಕೆರೆ ತುಂಬಲಾಕ ಹರಿದಾತಾರೆ.
ನಂತರ ಹಿರಿಯ
ಈಗ
ಇಲ್ಲ,
ಸದಸ್ಯರಿಗೆ ಕೊಡಿ.
ಈ ಬ್ಯಾಸಗಿ ಕಾಲದಾಗ ನೀರ.
ಈಗ ಝೀರೋ ಅವ್ರಿಗೆಲ್ಲ ಈಗ ಆಗುದಿಲ್ಲ. ಯತ್ನಾಳ್ ಮಾತಾಡಿ, ಯತ್ನಾಳ್ ಮಾತಾಡಿ ಈಗ. ಇಲ್ಲ, ಈಗ ಯತ್ನಾಳ್ ಇಲ್ಲಿ ಪಕ್ಕದಲ್ಲಿ ಬಂದು ಕೂತ್ಕೊಂಡು ಮಾತಾಡಿ, ಅಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷ,
ಬಂದು ಮಾತಾಡಿ, ಪಕ್ಕದಲ್ಲಿ ಬಂದು ಮಾತಾಡಿ.
ಇವತ್ತು
ಆಯ್ತು, ಅಲ್ಲಿ ಬಂದು ಸೀಟಲ್ಲಿ ಕೂತ್ಕೊಂಡು ಮಾತಾಡಿ, ಅಲ್ಲಿ ಬಂದು ಮಾತಾಡಿ, ಪಕ್ಕದಲ್ಲಿ ಬಂದು ಕೂತ್ಕೊಂಡು ಮಾತಾಡಿ. ಯತ್ನಾಳ್ ಕಂಟಿನ್ಯೂ.
ಅಧ್ಯಕ್ಷ
ಹರೀಶ್ ಕೊಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಮೊದಲನೇದಾಗಿ
ಅಲ್ಲ ಅಧ್ಯಕ್ಷ, ಬೆಳಿಗ್ಗೆ 8 ಗಂಟೆಯಿಂದ ಕಾಯ್ತಾ ಇದ್ವಿ, 8 ಗಂಟೆಗೆ ಬರಕ್ ಹೇಳಿದ್ರಿ.
ಏನು ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು
ಮಲ್ನಾಡ್ ಸಮಸ್ಯೆ ಬಗ್ಗೆ ಹೇಳಕ್ ಅವಕಾಶ ಕೊಡ್ಲಿಲ್ಲ ಅಂದ್ರೆ.
ಆಯ್ತು ಆಯ್ತು.
ಪ್ರಸಕ್ತ ವರ್ಷದ 2025-26ರ ಬಜೆಟ್ ಅನ್ನ ಇವತ್ತು ಮಂಡಿಸಿದ್ದಾರೆ.
ಯತ್ನಾಳ್, ಒಂದ್ ಸೆಕೆಂಡ್. ಒಂದು ಪ್ರಕಟಣೆ. ಪ್ರಸ್ತುತ ಅಧಿವೇಶನದಲ್ಲಿ ಈ ಕೆಳಗಂಡ ಮಾನ್ಯ ಸದಸ್ಯರುಗಳು ಅವರ ಹೆಸರನ್ನು ಮುಂದೆ ಸೂಚಿಸುವ ದಿನಾಂಕ ಮತ್ತು ಅವಧಿಗೆ ಗೈರಾಜರಾಗಲು ಅನುಮತಿ ನೀಡುವಂತೆ ಕೋರಿರುತ್ತಾರೆ. ಶ್ರೀ ಅಪ್ಪಾಜಿ CS Nadagouda ದಿನಾಂಕ 17/3/2025ರಂದು, ಶ್ರೀಮತಿ ಕನೀಜ್ ಫಾತಿಮಾ 17/3/2025ರಂದು, ಶ್ರೀ BM Nagaraj 17/3/25ರಂದು, ಶ್ರೀ ವಿಠಲ್ ಸೋಮನ್ ಹಲಗೇಕರ್ 17/3/2025ರಂದು, BP Harish 17/3/2025ರಿಂದ 18/3/2025ರಂದು, ಶ್ರೀ S Muniraju ದಿನಾಂಕ 18/3/2025ರಿಂದ 19/3/2025ರಂದು, ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ಅವರು 19/3/2025ರಂದು, ಡಾಕ್ಟರ್ ಶ್ರೀನಿವಾಸ್ NT 23/3/2025 ಮತ್ತು 21/3/25ರಂದು. ಸದರಿ ಸದಸ್ಯರು ಅಧಿವೇಶನ ಗೈರಾಜರಾಗಲು ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ 203ರ ಮೇರೆಗೆ ಸದನ ಸಹಮತಿ ಇದೆ ಎಂದು ಭಾವಿಸಿ ಅನುಮತಿ ನೀಡಲಾಗಿದೆ. ಯತ್ನಾಳ್ ಅವರೇ, ಕಂಟಿನ್ಯೂ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು
ಗುಡುಗಂಟಿ
ಒಂದು ಅವ್ರೇನೂ ಇಲ್ಲ, ಇವರು ಅವ್ರದ್ದು ರೋಜಾ ಇದೆ, ಏನೂ ತಿನ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಏನೂ ಇಲ್ಲ.
ಯಾರಿಗೆ?
6 ಗಂಟೆ ಸೂರ್ಯಾಸ್ತವಾಗುವವರೆಗೆ, ಅದು ಕಾಣಿಸುವವರೆಗೆ ಏನು ಮುಟ್ಲಿಕ್ಕೆ ಆಗೋದಿಲ್ಲ.
ಉಪವಾಸದ ಮೋರ್ ಆಕ್ಟಿವ್ ಇರ್ತೀರಿ.
ಇವನ್ನ ಆ ಉಗುಳು ಸಹಿತ ನುಂಗಬಾರ್ದು ಅವರು. ಅಶೋಕರ ಉಗುಳು ನುಂಗಿದ್ರು ಅವತ್ತು ರೋಜಾ ಇದು ಆದಂಗೆ. ಅದಕ್ಕೆ ಅವರು ಬಹಳಷ್ಟು ಜೋರು ಮಾತಾಡಬಾರ್ದಂತ ನಮ್ಮ ವಿನಂತಿ ಐತಿ.
ನಿಮ್ಗೆ ಭಗವದ್ಗೀತೆಗಿಂತ ಕುರಾನೇ ಜಾಸ್ತಿ ಗೊತ್ತೈತೆ.
ಎಲ್ಲ ಅಧ್ಯಯನ ಮಾಡಿದಾಗನೇ ಗುರ್ತಾಗ್ತೈತ್ರಿ ಏನೇನಿದೆ ಅಂತ. ಅಧ್ಯಕ್ಷರೇ, ಇವತ್ತು ಬಹಳ ನಮ್ಮ ಸದಸ್ಯರು, ಗೌರವಾನ್ವಿತ ಸದಸ್ಯರು ಮಾತನಾಡಿದ್ದಾರೆ. ಇದೊಂದು ಅದ್ಭುತ ಬಜೆಟ್ಟು, ಇದು ಬಡವರ ಪರವಾಗಿರುವಂಥ ಬಜೆಟ್ಟು, ಇದು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಂಥ ಬಜೆಟ್ಟು.
ಮಂಜು,
ಏನೇನೋ ಆಡಳಿತ ಪಕ್ಷದವರು ಹೇಳಿದ್ದಾರೆ, ವಿರೋಧ ಪಕ್ಷದವರು ಏನೇನು ಕೊರತೆ ಆಗಿದೆ, ಯಾವ ರೀತಿ ಈ ಒಂದು ಬಜೆಟ್ನಿಂದ ಕರ್ನಾಟಕದ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತು ಮಾತನಾಡಿದ್ದಾರೆ. ಅಧ್ಯಕ್ಷರೇ, ಇವತ್ತು ನಮ್ಮ ಅನೇಕ ಸದಸ್ಯರು ಹೇಳಿದ್ರು, 16 ಬಜೆಟ್ಗಳನ್ನು ಇವರು ಮಂಡನೆ ಮಾಡಿದ್ದಾರೆ. ಆದರೆ 16 ಸಲ ಬಜೆಟ್ ಮಂಡನೆ ಮಾಡ್ಯಾರ ಅಂದ್ರೆ ಅರ್ಥ ಅದರಲ್ಲಿ ಬಹಳಷ್ಟು ಪರಿಪಕ್ವತೆ, ಸಾಮಾಜಿಕ ನ್ಯಾಯ, ಇಡೀ ರಾಜ್ಯದ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗಿನ ಒಬ್ಬ ಮುಖ್ಯಮಂತ್ರಿಯ ದೃಷ್ಟಿಕೋನ ಸಮಾನತೆಯಿಂದ ಕೂಡಿರಬೇಕು. ಯಾವ ಹಿಂದುಳಿದ ಭಾಗಗಳು ಯಾವ ನೀರಾವರಿಯಿಂದ ವಂಚಿತ ಆಗಿವೆ, ಯಾವ ಅಭಿವೃದ್ಧಿಯಿಂದ ವಂಚಿತ ಆಗಿವೆ, ಅಂಥ ಪ್ರದೇಶಗಳ ಮೇಲೆ ಮುಖ್ಯಮಂತ್ರಿಗಳ ವಿಶೇಷವಾದಂಥ ಮಮಕಾರಗಳು. ಅದು ದುರ್ದೈವ ಅಂದರೆ ಅಧ್ಯಕ್ಷರೇ, ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇವತ್ತು ಸುಮಾರು 1,16,000 ಕೋಟಿ ರೂಪಾಯಿ ಸಾಲ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದ್ರ ಜೊತೆಗೆ ಸನ್ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಜೆಟ್ನಲ್ಲಿ ಹೇಳ್ಕೊಂಡಿದ್ದಾರೆ, ನಮ್ಮ ಸರ್ಕಾರ ಎಲ್ಲ ಸವಾಲುಗಳನ್ನು ಎದುರಿಸಿ ಇವತ್ತು ಏನು ಸಾಲದ ವಿಚಾರದಲ್ಲಿ ಇದೇ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಿದ್ದಾಗ basis of the availability of government should take the loan on the basis of affordability. ಅಂದರೆ ಯಾವುದೇ ಸಾಲ ತಗೋಬೇಕಾದ್ರೆ ನಾವು ಅದನ್ನು ವಾಪಸ್ ಕೊಡುವಂತಹದ್ದನ್ನು ದೃಢೀಕರಣ ಮಾಡಿಕೊಂಡು ಇವತ್ತು ಸಾಲ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಅಧ್ಯಕ್ಷರು, ಇವತ್ತು ಮುಖ್ಯಮಂತ್ರಿಗಳು ಏನು ಸಾಲವನ್ನು ತೆಗೆದುಕೊಂಡಿದ್ದಾರೆ, ಇವತ್ತದರ ಉದ್ದೇಶ ಈ ರಾಜ್ಯದ ಅಭಿವೃದ್ಧಿಗಾಗಿ ಇರುವಂಥದ್ದಿಲ್ಲ. ಇಲ್ಲಿ ನೋಡ್ರಿ ಅಧ್ಯಕ್ಷರೇ, 2022-23 ನಮ್ಮ ಬಡ್ಡಿ 29,395 ಇತ್ತು. ಪ್ರಸಕ್ತ 2025-26 45,600 ಕೋಟಿ ರೂಪಾಯಿಗಳನ್ನು ನಾವು ಬಡ್ಡಿ ಕೊಡಬೇಕಾಗಿದೆ. ವೇತನ ಡಬಲ್ ಆಗಿದೆ ಅಧ್ಯಕ್ಷರೇ. 22-23ರಲ್ಲಿ 41,288 ಇತ್ತು ಕೋಟಿ ಇತ್ತು. ಇವತ್ತು 25-26 ಇವರ ಅಂದಾಜು ವೇತನಕ್ಕೆ 85,000 ಕೋಟಿ 860 ಕೋಟಿ. ಅಷ್ಟೇ ಅಲ್ಲ ಅಧ್ಯಕ್ಷರೇ, ಕಳೆದ ಸಲ 44,549 ಸಾವಿರ ಕೋಟಿ ಸಾಲ ತಗೊಂಡಿದ್ರು. ಇವತ್ತು 1,16,000 ಸಾಲಗಳು. ಅಂದ್ರೆ ಒಟ್ಟು ಹೊಣೆಗಾರಿಕೆ ಅಧ್ಯಕ್ಷರೇ ಕರ್ನಾಟಕದ ಜನರ ಮೇಲೆ 7,64,655 ಕೋಟಿಯಷ್ಟು ಒಟ್ಟು ಸಾಲ. ಇಲ್ಲಿ ಬಂಡವಾಳ ವೆಚ್ಚ ನೋಡಿದ್ರೆ ನೋಡ್ರಿ ಅಧ್ಯಕ್ಷರೇ, ಇವರು ಹೇಳ್ತಾರೆ ಮುಖ್ಯಮಂತ್ರಿಗಳು, ನಾನು 4,09,000 ಕೋಟಿ ರೂಪಾಯಿಯ ಬಜೆಟ್ ಅನ್ನು ಮಂಡನೆ ಮಾಡಿದೆ. ಯಾವುದೇ ಒಂದು ಬಜೆಟ್ ಇರಲಿ, ಯಾವುದೇ ಒಂದು ಬಜೆಟ್ಟಿನ ಗಾತ್ರದಲ್ಲಿ ಕನಿಷ್ಠ 50% ಇವತ್ತು ಬಂಡವಾಳ ವೆಚ್ಚ ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಬೇಕು, ಜನರಿಗೆ ಸ್ವಂತ ದುಡಿದು ತಿನ್ನುವಂತಹ ಒಂದು ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಮಾಡಬೇಕು. ಆದರೆ ಅಧ್ಯಕ್ಷರೇ, ಕೇವಲ 71,336 ಕೋಟಿ ರೂಪಾಯಿ ಮಾತ್ರ ಇವತ್ತು ಡೆವಲಪ್ಮೆಂಟ್ಗೆ ಇಟ್ಟಿದ್ದಾರೆ. ಇದರಲ್ಲಿ ಗ್ಯಾರಂಟಿ ಸುಮಾರು 51,034 ಕೋಟಿ. ಫಿಸ್ಕಲ್ ಡೆಫಿಸಿಟ್ ಅಧ್ಯಕ್ಷರೇ ಹೆಚ್ಚು ಡಬಲ್ ಆಗಿದೆ. ಹೋದ ವರ್ಷ 46,622 ಕೋಟಿ ಇತ್ತು, ಈ ಸಲ 90,428 ಕೋಟಿ. ಅಧ್ಯಕ್ಷರೇ, ಇವತ್ತೇನು ರಾಜ್ಯದ ಈ ಪರಿಸ್ಥಿತಿ ನೋಡಿದ್ರೆ ಮುಂದಿನ ದಿವಸಗಳಲ್ಲಿ ನಾವು ಸಾಲ ತೆಗೆದುಕೊಂಡಿದ್ರ ಸಲುವಾಗಿಯೇ ಒಂದು ಬಜೆಟ್ ಮಾಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಧ್ಯಕ್ಷರೇ, ಇವತ್ತು ಒಟ್ಟು ಒಬ್ಬ ವ್ಯಕ್ತಿಯ ಮೇಲೆ ಇವತ್ತು 1 ಲಕ್ಷ ರೂಪಾಯಿ ಸಾಲವನ್ನು ತೆಗೆದುಕೊಂಡಂಗಾಗಿದೆ ರಾಜ್ಯದ ಜನರ ಮೇಲೆ. ಆದರೆ ಅಧ್ಯಕ್ಷರೇ, ಇವತ್ತೇನು ನಾವು ಅನೇಕರು ಬಹಳಷ್ಟು ಇಲ್ಲಿ ನಮ್ಮ ಏನು ತಜ್ಞರಿದ್ದಾರೆ, ಈ ಒಂದು ನಮ್ಮ ಈಗಾಗಲೇ ಬಸವರಾಜ ರಾಯರೆಡ್ಡಿಯವರು ಮಾತನಾಡಿದ್ರು, ಏನೇನು ಕೇಂದ್ರ ಸರ್ಕಾರ ಬಗ್ಗೆ ಹೇಳಿದ್ರು. ಕೇಂದ್ರ ಸರ್ಕಾರ ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ, ಕೇಂದ್ರ ಸರ್ಕಾರ ತನ್ನ ಪಾಲಿನ GSTಯಲ್ಲಿ ನಮಗೆ ಸರಿಯಾಗಿ ಕೊಟ್ಟಿಲ್ಲ ಅನ್ನುವಂಥದ್ದು.